ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. Lucky Shruti ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ಇಷ್ಟು ದಿನ ನಿಮ್ಮ ಜೊತೆ ಅಡಿಗೆ ರೆಸಿಪಿನ ಶೇರ್ ಮಾಡ್ಕೊಂತಿದ್ದೆ ರೀ. ನಾನು ಇನ್ ಮುಂದೆ ಯಾಕೆ ಬ್ಲಾಗ್ ಮಾಡಬಾರ್ದು ಅಂತ ಹೇಳಿ ನನ್ನ ಬಿಸ್ನೆಸ್ ರಿಲೇಟೆಡ್ ಆಗಿ ನಾನು ಮನೆ ಒಳಗನ ಕುಂತು ಯಾವ ಥರ ನಾವು ತಿಂಗಳಿಗೆ ಎಷ್ಟು ದುಡಿಬಹುದು ಅಂತ ನಾನು ನಿಮಗೆ ಈ ವಿಡಿಯೋದಾಗ ಲಾಸ್ಟಿಗೆ ಹೇಳ್ತೇನೆ. ನಾನು ಯಾವ ಥರ ಮನೆ ಒಳಗನ ಈ ಥರ ಹೆಣ್ಮಕ್ಳು ಮಾಡ್ಬೋದಂತ ಕಡಿಮೆ ಇನ್ವೆಸ್ಟ್ ಒಳಗ, ಕಡಿಮೆ ನಾವು ದುಡ್ಡು ಒಂದು ಐದು ಹತ್ತು ಸಾವಿರದೊಳಗೆ ನಾವು ಸ್ಟಾರ್ಟ್ ಮಾಡುವಂಥ ಬಿಸ್ನೆಸ್ ಯಾವ ಥರ ಇದೆ, ಮತ್ತು ನಾವು ಅದನ್ನ ಯಾವ ಥರ ನಡ್ಸ್ಕೊಂಡು ಹೋಗ್ಬೇಕು, ಯಾವ ಥರ ನಾವು ಕಸ್ಟಮರ್ನ ಕ್ಯಾಚ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಂದು ಇನ್ ಮುಂದೆ ನಿಮ್ಮ ಜೊತೆ ನಾನು ಬ್ಲಾಗ್ನ ಶೇರ್ ಮಾಡ್ಕೊತೀನಿ. ಪ್ಲೀಸ್ ಎಲ್ಲರೂ ನನಗೆ ಸಪೋರ್ಟ್ ಮಾಡ್ರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬರ್ರಿ, ಯಾಕೆ ನಾವು ಸಾಲಿ ಕಲ್ತಿಲ್ಲ, ನಮಗ್ ಬರ್ಯಾಕ್ ಬರಲ್ಲ, ಓದಾಕ್ ಬರಲ್ಲ ಅಂತ ನಾವ್ ಯಾಕೆ ಅನ್ಕೋಬೇಕ್ರಿ? ನಾವೇನು ಕಲೀಲಿಲ್ಲ ಅಂದ್ರೂ ನಾವು ನಮ್ಮ ಹತ್ರ ಇರುವಂತ ಕಡಿಮೆ ದುಡ್ಡೊಳಗನ ನಾವು ಈ ತರ ಬಿಸ್ನೆಸ್ ನ ಮಾಡ್ಬೋದಲ್ಲ. ನೋಡ್ರಿ, ನಾನು ಯಾವ ತರ ನನ್ನ ಬಿಸ್ನೆಸ್ ನ ಸ್ಟಾರ್ಟ್ ಮಾಡಿದೆ, ನನಗೆ ಯಾವ ತರ ಏಳು ಬೀಳು ಬಂತು, ಮತ್ತೆ ನಾನು ಎಷ್ಟು ದುಡ್ಡು ಹಾಕಿ ನಾನು ಇನ್ವೆಸ್ಟ್ ನ ಮಾಡಿ ನಾನು ಯಾವ ತರ ಆ, ಒಂದು ಒಳ್ಳೆ ಇನ್ಕಮ್ ನ ಮಾಡಾಕತ್ತೀನಿ, ಮತ್ತೆ ನಾನು ತಿಂಗಳಿಗೆ ನಾನು ಎಷ್ಟು ದುಡ್ಯಾಕತ್ತೀನಿ ಅನ್ನೋದನ್ನು ನಾನು ನಿಮ್ಗ ಈ ವಿಡಿಯೋದಾಗ ಲಾಸ್ಟಿಗೆ ಹೇಳ್ತೇನ್ರಿ. ಬರ್ರಿ, ನಾನು ಫಸ್ಟ್ ನಿಮ್ ಜೊತೆ ಒಂದು ಕ ಐದರಿಂದ ಹತ್ತು ಸಾವಿರ ಇಟ್ಕೊಂಡ್ರೆ ಸಾಕು, ನೀವು ಮನೆ ಒಳಗ ಆರಾಮ್ಸೆ ನೀವು ಈ ತರ ಬಿಸ್ನೆಸ್ ನ ಮಾಡ್ಬೋದು. ಮನ್ಯಾಗ ಮಾಡೋದ್ರಿಂದ ನಿಮ್ಗ ಫಸ್ಟ್ ಬಾಡಿಗೆ ಕೊಡ್ಬೇಕು ಅನ್ನೋದು ಟೆನ್ಷನ್ ಇರಲ್ಲ. ಆಮೇಲೆ ಮನೆಗಿನ ಕೆಲಸ ಮಾಡ್ಕೋಬೇಕು, ಅಂಗಡಿಗೆ ಯಾವಾಗ ಹೋಗ್ಬೇಕು ಅನ್ನೋದು ಟೆನ್ಷನ್ ಇರಲ್ಲ. ಆಮೇಲೆ ನಮ್ ಕೆಲ್ಸದ ಜೊತೆ ಜೊತೆಗಿನ ನಾವು ಮಕ್ಕಳು ಸಹ ನಾವು ನೋಡ್ಕೋಬಹುದು. ಮನ್ಯಾಗ ಎಲ್ಲಾರ್ದು ಕೂಡ ನಾವು ಕೇರ್ ಮಾಡ್ಕೊಂಡು ನಾವು ತಿಂಗಳ ನಾವು ಮಂತ್ಲಿ ಆಗಿ ನಾವು ನಮ್ದು ಅರ್ನಿಂಗ್ಸ್ ನ ಮಾಡ್ಕೋಬಹುದು. ಯಾರ ಮೇಲೇನು ಡಿಪೆಂಡ್ ಆಗಿ ಇರಬಾರ್ದು. ಹೆಣ್ಮಕ್ಳು ಸ್ಟ್ರಾಂಗ್ ಅದೇವಿ, ನಾವು ದುಡಿಯೋದನ್ನ ಕಲಿಬೇಕು. ನಾವೇನು ಕಲ್ತಿಲ್ಲ, ನಾವೇನು ಮಾಡಲ್ಲ ಅನ್ನೋ ಮಾತಿರ್ಬಾರ್ದು. ಯಾಕೆ ನಮ್ಮ ಹತ್ರ ಐದ್ ಸಾವಿರ ಇರಲ್ಲ, ಐದ್ ಸಾವಿರನ ನಾವು ಐವತ್ ಸಾವಿರ ಯಾವ ತರ ಮಾಡ್ಕೋಬೇಕು ಅನ್ನೋದನ್ನ ನಾನ್ ನಿಮಗ ಈ ವಿಡಿಯೋದಾಗ ಡಿಟೇಲ್ ಆಗಿ ಹೇಳ್ಕೊಡ್ತೇನ್ರಿ. ಬರ್ರಿ ನೋಡ್ರಿ, ಇದು ಕೂಡ ನನ್ ಬಿಸ್ನೆಸ್ ಒಳಗ ನನ್ ನನ್ ಮನೆ ಒಳಗನ ಒಂದ್ ನಾಲ್ಕೈದು ಬಿಸ್ನೆಸ್ ನ ಸ್ಟಾರ್ಟ್ ಮಾಡ್ಕೊಂಡೇನಿ. ಅದ್ರೊಳಗ ನಂದ್ ಇದು ಕಡಿಮೆ ಇನ್ವೆಸ್ಟ್ ಒಳಗ ಒಳ್ಳೆ ಒಂದು ಇನ್ಕಮ್ ಬರುವಂತ ಬಿಸ್ನೆಸ್ ಐತ್ರಿ ಇದು. ನೋಡ್ರಿ, ಈಗ ನಾನು ಮನಿಯೊಳಗ ನಾವು ಹೆಣ್ಮಕ್ಳಿಗೆ ಯೂಸ್ ಆಗೋ ಅಂತವು ನಾವು ಏನೇನ್ ಪ್ರಾಡಕ್ಟ್ಸ್ ನ ತಂದೇನಿ, ನಾನು ಏನೇನ್ ಮನಿ ಒಳಗನ ಯಾವ್ಯಾವ ತರ ಸ್ಟೇಷನರಿ ಐಟಮ್ಸ್ ನ ತಂದು ನಾನು ಯಾವ ತರ ಸ್ಟೇಷನರಿ ಐಟಮ್ಸ್ ನ ಮಾರಿ ನನ್ನ ಪಾಕೆಟ್ ಮನಿನ ಮಾಡ್ಕೊಂತೇನಿ ಅಂತ ನೋಡ್ ಬರ್ರಿ. ನೋಡ್ರಿ, ಈ ತರ ಇದೆಲ್ಲ ಸಣ್ಣ ಮಕ್ಕಳಿಗೆ ಯೂಸ್ ಆಗುವಂತದ್ದು. ಆಮೇಲೆ ಇದೆಲ್ಲ ಕ್ಲಿಪ್ಪು ನೋಡ್ರಿ, ಈ ತರ ಎಲ್ಲಾ ಪ್ರಾಡಕ್ಟ್ಸು ಸಿಗುತ್ತೆ. ಏನಿಲ್ಲ ಅಂದ್ರೂ ನಮಗ ಇನ್ವೆಸ್ಟ್ ಬೇಕಾಗುತ್ತೆ. ಸೊ ನಾವು ಮನಿ ಒಳಗನೆ ಈ ತರ ಮಾಡ್ಕೋಬಹುದಲ್ಲ. ನಾನು ಏನೇನ್ ತಂದೇನಿ ತೋರಿಸ್ತೇನೆ ಬರ್ರಿ. ನೋಡ್ರಿ, ಈಗಂತೂ ಯಾರು ಕೂದ್ಲಿಗೆ ಮೆಹಂದಿ ಹಚ್ಚಲ್ಲ, ಈ ತರ ಒರಿಜಿನಲ್ ಮೆಹಂದಿ ಪ್ಯಾಕೆಟ್ ಸಿಗುತ್ತೆ. ಕಲರ್ ಬೇಡ, ಕಲರ್ ಮೆಹಂದಿ ಯೂಸ್ ಮಾಡಲ್ಲ ಅನ್ನೋರಿಗೆ ನಾವು ಈ ತರ ಒರಿಜಿನಲ್ ಮೆಹಂದಿ ಪ್ಯಾಕೆಟ್ ಅನ್ನು ಕೊಡ್ಬೋದು. ಮತ್ತೆ ನೋಡ್ರಿ, ಈ ತರ ಚಿಕ್ಕ ಪುಟ್ಟ ಒಂದೊಂದು ಐಟಮ್ಸ್ ಕ್ಲಿಪ್ ಆಗ್ಲಿ, ಸಣ್ಣ ಮಕ್ಕಳದು ಆ ಈ ತರ ಸಣ್ಣ ಮಕ್ಕಳಿಗೆ ಹಾಕುವಂತ ಕ್ಲಿಪ್ಪು, ಮತ್ತ ಇದು ಮೆಹಂದಿ ಕೋನು. ಆಮೇಲೆ ನೋಡ್ರಿ, ಈ ತರ ನಾವು ತಗೊಳ್ಳೋವಾಗನ ಸ್ವಲ್ಪ ಯೂನಿಕ್ ಆಗಿರುವಂತದ್ದು ಮತ್ತ ಹೊಸವಾಗಿ ಈ ತರ ಇವಾಗ ಯಾವ ತರ ಟ್ರೆಂಡ್ ಐತಿ, ಯಾವ ತರ ಸೇಲ್ ಆಗುತ್ತ ಅದನ್ನೆಲ್ಲ ನೋಡ್ಕೊಂಡು ನಾವು ಇದನ್ನ ತಲೆಯಾಗಿಟ್ಕೊಂಡು ತಗೊಳ್ಳೋವಾಗ ಅಂಗಡಿಯವ್ರ ಅಂತಾರ ಅದನ್ ತಗೋರಿ ಇದನ್ ತಗೋರಿ ಅಂತಂತಾರ. ಸೊ ನಾವು ತಿಳ್ಕೊಬೇಕು, ನಾವ್ ಯಾವ ತರ ಐಟಮ್ಸ್ ನ ತಗೊಂಡ್ರ ಮಾರ್ತೀವಿ, ಯಾವ ತರ ಐಟಮ್ಸ್ ಜೊತೆಗೆ ನಮ್ಗೆ ಜಾಸ್ತಿ ಲಾಭ ಸಿಗುತ್ತ, ಮತ್ತೆ ಯಾವ ತರ ಐಟಮ್ಸ್ ಜಾಸ್ತಿ ಸೇಲ್ ಆಗುತ್ತ ಅಂತ ಸ್ವಲ್ಪ ನೋಡಿ ಯೂನಿಕ್ ಆಗಿರುವಂತ ಐಟಮ್ಸ್ ನ ತರ್ಬೇಕು. ನೋಡ್ರಿ, ಇದೆಲ್ಲ ಈಗ ಹೊಸವಾಗಿ ಟ್ರೆಂಡಿಂಗ್ ಅದಾವ ಮ್ಯಾಟ್ ಅಂತ. ಈ ತರ ಮ್ಯಾಟ್ ಮತ್ತೆ ಇದ್ರ ಜೊತೆಗೆ ಒಂದು ಗೋಲ್ಡನ್ ಇದು ಬರುತ್ತ, ಪ್ರಿಂಟ್ ಬರುತ್ತ. ಸೊ ಈ ತರ ಎಲ್ಲ ಏನಾಗುತ್ತ, ಕಾಲೇಜ್ ಹುಡುಗಿಯರಾಗ್ಲಿ ಮತ್ತ ವರ್ಕಿಂಗ್ ವುಮೆನ್ಸ್ ವರ್ಕಿಂಗ್ ವುಮೆನ್ಸ್ ಆಗ್ಲಿ ಈ ತರ ಎಲ್ಲ ಚೆನ್ನಾಗಿರುವಂತ ಒಂದ್ ಹೊಸ ಡಿಸೈನ್ ನ ಕೇಳ್ತಿರ್ತಾರ. ಮತ್ತ ಒಂದ್ ಸರಿ ನಾವು ಮನಿ ಒಳಗ ಈ ತರ ನಾವು ಬಿಸ್ನೆಸ್ ಮಾಡಾಕತ್ತೀವಿ, ನಾವು ತಂದ್ ಏನಾದ್ರೂ ಮನಿ ಒಳಗ್ ಮಾರಾಕತ್ತೀವಿ ಅಂತ ಒಬ್ರಿಗೆ ಗೊತ್ತಾದ್ರೆ ಸಾಕ್ರಿ, ನಾವು ಒಳ್ಳೆ ಕ್ವಾಲಿಟಿನ ಮೇಂಟೈನ್ ಮಾಡಿದ್ರೆ, ನಾವು ಒಳ್ಳೆ ಒಳ್ಳೆ ಕ್ವಾಲಿಟಿನ ತಂದು ಅಂಗಡಿಗಿಂತನೂ ಒಂದ್ ರೂಪಾಯಿ ಎರಡ್ ರೂಪಾಯಿ ನಾವು ಕಡಿಮೆ ಕೊಟ್ರೆ ಕಸ್ಟಮರ್ ಅವ್ರ ಜೊತೆ ಒಬ್ಬರ ಜೊತೆಗೆ ಅವರು ನಾಲ್ಕ್ ಜನಕ್ಕ ಕರ್ಕೊಂಡ್ ಬರ್ತಾರ. ಸೊ ಹಿಂಗಾಗಿ ನಮ್ದು ಬಿಸ್ನೆಸ್ ಸ್ವಲ್ಪ ಇಂಪ್ರೂವ್ಮೆಂಟ್ ಆಕೊಂತ ಹೋಗುತ್ತೆ. ಮತ್ತೆ ನಾವು ಯಾವಾಗ್ಲೂ ಕಸ್ಟಮರ್ ಜೊತೆ ಸ್ಟಾರ್ಟಿಂಗ್ ನಾವು ಎರಡ್ ರೂಪಾಯಿ ಫಾಯ್ದೆಕ್ಕಿಂತನೂ ರೀ ಎರಡ್ ರೂಪಾಯಿ ಫಾಯ್ದೆ ಆಗೋದ್ರ ಜೊತೆಗೆ ಒಂದ್ ರೂಪಾಯಿ ಆಗ್ಲಿ, ಬಟ್ ನಮಗ ಕಸ್ಟಮರ್ಸ್ ಇಂಪಾರ್ಟೆಂಟ್ ಇರುತ್ತೆ. ನಾವು ಫಸ್ಟ್ ಏನ್ ಮಾಡ್ಬೇಕಂದ್ರೆ ಜಾಸ್ತಿ ಫಾಯ್ದೆ ಆಗೋದ್ರ ಜೊತೆಗೆ ಗಮನ ಬಿಟ್ಟು ನಾವು ಕಸ್ಟಮರ್ ಜೊತೆಗೆ ಫಸ್ಟ್ ನಮಗ ಕ್ಲೈಂಟ್ಸ್ ಸಿಗ್ಬೇಕು. ಸೊ ಅದ್ರ ಜೊತೆಗೆ ನಾವು ಗಮನ ಇಟ್ಟು ನಾವ್ ಈ ತರ ಒಳ್ಳೆ ಮತ್ತೆ ಕ್ವಾಲಿಟಿ ಮೇಂಟೈನ್ ಮಾಡ್ಕೊಂಡು ನಾವು ಪ್ರಾಡಕ್ಟ್ ತರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ನಮ್ ಬಿಸ್ನೆಸ್ ಇಂಪ್ರೂವ್ ಆಗತ್ರಿ. ಬರ್ರಿ, ಮತ್ತೆ ಏನೇನ್ ಐಟಮ್ಸ್ ಅದಾವು ತೋರಿಸ್ತೇನೆ. ಐಟಮ್ಸ್ ರೀ, ನಾನ್ ಬಾಳ ಅಂದ್ರೆ ಎಷ್ಟಕ್ ತಂದಿರ್ಬೋದು ಗೆಸ್ ಮಾಡ್ರಿ, ಮತ್ತೆ ನನಗ ಕಮೆಂಟ್ ಮಾಡ್ರಿ ಎಷ್ಟಕ್ ತಂದಿರ್ಬೋದು ಅಂತ ಹೇಳಿ. ನೋಡ್ರಿ, ಇದೆಲ್ಲ ಏನಾಗುತ್ತಂದ್ರೆ ಈ ತರ ನಾವು ಐಟಮ್ಸ್ ನ ತರೋದ್ರಿಂದ ಇದು
ಕೈಯಲ್ಲಿ ತೋರಿಸು.
ಇದು ಕೆಡಲ್ಲ. ಆಮೇಲೆ ನಾವು ಇಂದ ಇವತ್ತು ಹೋಗ್ಲಿಲ್ಲ ಅಂದ್ರೂ ನಾಳೆ ಕೂಡ ಇದು ಸೇಲ್ ಆಗೋ ಚಾನ್ಸಸ್ ಇರ್ತಾವು. ಇದು ಉಳಿತಲ್ಲ, ನಮ್ದು ಐಟಮ್ಸ್ ನಾವು ತಂದಿದ್ದು ಉಳಿತಲ್ಲ ಅಂತೇಳಿ ನಾವು ಅಂತದ್ದು ಏನಿಲ್ಲ. ಯಾಕಂದ್ರೆ ಇವು ಕೆಡೋ ವಸ್ತುವಲ್ಲ. ಕೆಡೋ ವಸ್ತು ಆಗಿದ್ರೆ ನಾವು ಅದನ್ನ ಇನ್ವೆಸ್ಟ್ ಮಾಡಕ ನಾವು ವಿಚಾರ ಮಾಡ್ಬೋದಿತ್ತು. ಬಟ್ ಈ ಈ ತರ ಎಲ್ಲ ಸಾಮಾನ್ ತರೋದ್ರಿಂದ ನಾವು ಇವು ಕೆಡೋ ವಸ್ತುನು ಅಲ್ಲ. ಸೊ ಮತ್ತೆ ಇದ್ರ ಜೊತೆಗೆ ನಮಗ ಒಂದ್ರ ಜೊತೆಗೆ ಒಂದು, ಒಂದ್ರ ಜೊತೆಗೆ ಒಂದು ನಾವು ಸ್ಟಾರ್ಟಿಂಗ್ ಸಣ್ಣ ಪ್ರಮಾಣದಿಂದ ಬಿಸ್ನೆಸ್ ನ ಸ್ಟಾರ್ಟ್ ಮಾಡಿದಾಗ ಅಷ್ಟೇ ನಾವು ದೊಡ್ಡ ಪ್ರಮಾಣವಾಗಿ ಬೆಳೆಯೋಕ ಸಾಧ್ಯ ರೀ. ಇವತ್ತು ನಾವು ಐದು ಸಾವಿರ ಇನ್ವೆಸ್ಟ್ ಮಾಡಿದವರು ಮುಂದೊಂದು ದಿನ ನಾವು ಆ ಒಂದು ಲಕ್ಷನೂ ನಾವು ಇನ್ವೆಸ್ಟ್ ಮಾಡಿ ಒಂದು ದೊಡ್ಡ ಪ್ರಮಾಣವಾಗಿ ನಾವು ಅಂಗಡಿನ ಹಾಕೊಳ್ಳೋಕ ಸಾಧ್ಯ ಆಗುತ್ತೆ. ನಾವು ಏನು ಫಸ್ಟ್ ಸ್ಟಾರ್ಟಿಂಗ್ ನಾವು ಬಿಸ್ನೆಸ್ ಮಾಡಕ ಸಾಧ್ಯ ಆಗಂಗಿಲ್ಲ.